ಬೌದ್ಧ ಧರ್ಮ ಮತ್ತು ಜೈನ
ಬೌದ್ಧ ಧರ್ಮ ಮತ್ತು ಜೈನ
ಜೈನ ಧರ್ಮ
ಧರ್ಮ.
ಧರ್ಮದ ಮಾಹಿತಿ.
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 ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ.
ಜೈನ ಧರ್ಮದ ಪ್ರಚಾರಕ ಮಹಾವೀರ.
ಗೌತಮ ಬುದ್ಧನ ಜನನ ನೇಪಾಳದ ಕಪಿಲವಸ್ತು ಸಮೀಪದ ಲುಂಬಿನಿ.
ಮಹಾವೀರನ ಜನನ ವೈಶಾಲಿ ಸಮೀಪದ ಕುಂದಗ್ರಾಮ.
ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ.
ಮಹಾವೀರನ ಮೊದಲ ಹೆಸರು ವರ್ಧಮಾನ.
ಗೌತಮ ಬುದ್ಧನ ತಂದೆ ಹೆಸರು ಶುದ್ಧೋಧನ, ತಾಯಿ ಹೆಸರು ಮಾಯಾದೇವಿ, ಹೆಂಡತಿ ಹೆಸರು ಯಶೋಧರ.
ಮಹಾವೀರನ ತಂದೆ ಹೆಸರು ಸಿದ್ಧಾರ್ಥ, ತಾಯಿ ಹೆಸರು ತ್ರಿಶಲಾದೇವಿ, ಹೆಂಡತಿ ಹೆಸರು ಯಶೋಧ.
ಬುದ್ಧನಿಗೆ ಜ್ಞಾನೋದಯವಾಗಿದ್ದು ಬಿಹಾರದ ಗಯಾ ಎಂಬಲ್ಲಿ.
ಮಹಾವೀರ ದೇಹತ್ಯಾಗ ಮಾಡಿದ್ದು ಬಿಹಾರದ ಪಾವಾಪುರಿ.
ದೇಹತ್ಯಾಗ ಮಾಡಿದ್ದು ಬಿಹಾರದ ಕುಶಿನಗರದಲ್ಲಿ.
ಮಹಾವೀರನ ಬೋಧನೆಗಳು ಅಹಿಂಸೆ, ಸತ್ಯ, ಅಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ.
ಗೌತಮ ಬುದ್ಧನ ಬೋಧನೆಗಳು ಆಸೆ ದುಃಖಕ್ಕೆ ಮೂಲ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ನೋಟ ಎಂಬ ಅಷ್ಟಾಂಗ ಮಾರ್ಗಗಳನ್ನು ಬೋಧಿಸಿದನು.
ಜೈನ ಧರ್ಮದಲ್ಲಿ ಎರಡು ಪಂಥಗಳು. ದಿಗಂಬರ ಬಟ್ಟೆಯನ್ನೇ ಧರಿಸದ ಮಹಾವೀರನ ಅನುಯಾಯಿಗಳು.
ಶ್ವೇತಾಂಬರ ಬಿಳಿ ಬಟ್ಟೆ ತೊಡುವುದು ಪಾರ್ಶ್ವನಾಥ ಅನು ಅನುಯಾಯಿಗಳು.
ಪವಿತ್ರ ಗ್ರಂಥಗಳು ಮತ್ತು ತ್ರಿಪಿಟಕಗಳು ವಿನಯ ಪಿಟಕ, ಸುತ್ತ ಪಿಟಕ, ಅಭಿಧಮ್ಮ ಪಿಟಕ.